ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪರಶುರಾಮ್. ಇವತ್ತಿನ ಒಂದು ಕ್ಲಾಸಲ್ಲಿ ನಂಬರ್ಸ್, ನಂಬರ್ಸ್ ಅಂದರೆ ವಚನಗಳು ಅಂತ ಹೇಳ್ತೀವಿ ಇಂಗ್ಲೀಷ್ ಒಳಗೆ. ಅಲ್ಲಿ ನಿಮ್ಗೆ ಎಕ್ಸಾಮ್ ಒಳಗೆ ಸಿಂಗುಲರ್ ಕೊಡ್ತಾರ, ನೀವು ಪ್ಲೂರಲ್ ಬರಿಬೇಕು. ಇದ್ರೊಳಗೆ ನಾವು ಒಂದನೇ ಟೈಪ್ ನೋಡೋಣ. ಈ ಒಂದನೇ ಟೈಪ್ ಒಳಗೆ ಎಸ್ ಪ್ರತ್ಯಯ ಸೇರಿಸಿ ಬಹುವಚನ ಯಾವ ಯಾವ ಶಬ್ದಗಳು ಆಗ್ತಾವ ಅಂತ ನೋಡೋಣ. ಅಂದರೆ ನಿಮ್ಗೆ ಯಾವುದೇ ಇಲ್ಲಿ ಕೆಲವೊಂದಿಷ್ಟು ವರ್ಡ್ಸ್ ಕೊಡ್ತಾರ, ಇವನು ಏಕವಚನದಿಂದ ಬಹುವಚನ ಮಾಡಬೇಕು ಅಂತ ನೀವು ಅಂತ ಹೇಳಿದ್ರೆ, ಆ ಶಬ್ದ ಯಾವ ಥರ ಇದೆ, ಆ ವರ್ಡ್ ಯಾವ ಥರ ಇದೆ, ಅದೇ ಥರ ಬರೆದು ಅದ್ರ ಮುಂದೆ ನೀವು ಎಸ್ ಸೇರಿಸಿದ್ರೆ ಆಯಿತು, ಸಿಂಗುಲರ್ ಇದ್ದಿದ್ದು ಪ್ಲೂರಲ್ ಆಗುತ್ತೆ. ಅವೆಲ್ಲ ಯಾವ ವರ್ಡ್ಗಳು ಅಂತ ಹೇಳ್ಬಿಟ್ಟು ಇವತ್ತಿನ ಕ್ಲಾಸಲ್ಲಿ ನಾವು ನೋಡೋದಾದ್ರೆ, ಒಂದೊಂದು ನೋಡ್ರಿ. ಫ್ರೆಂಡ್, ಇದ್ರ ಮುಂದೆ ಎಸ್ ಸೇರಿಸಿದ್ರೆ friends. FACE face, ಅದ್ರ ಮುಂದೆ ಎಸ್ ಸೇರಿಸಿದ್ರೆ ಫೇಸಸ್. ಹಾಗೆ ಎಲ್ಲ ಶಬ್ದಗಳನ್ನು ನೋಡ್ಕೊಂಡು ಹೋಗಿ ಒಂದ್ಸಾರಿ. Book books, tree trees, shoe shoes, teacher teachers, map maps, mobile mobiles, dog dogs, king kings, jug jugs, bulb bulbs, boy boys, bay bays, chair chairs, map maps, pencil pencils, table tables, film films, house houses, day days, deer deers, rose roses, ear ears, ear ears, vehicle vehicles, shirt shirts, cat cats, tiger tigers, cup cups, student students, girl girls, school schools, temple temples, paper papers, rabbit rabbits, stick sticks, kite kites. ಇವೆಲ್ಲ ವರ್ಡ್ಸ್ಗೂ ಯಾವ ಥರ ಶಬ್ದಗಳನ್ನು ಕೊಟ್ಟಿದ್ರೆ ಅದ್ರ ಮುಂದೆ ಎಸ್ ಸೇರಿಸ್ಬಿಟ್ರೆ ಸಾಕು, ಇವು ಸಿಂಗುಲರಿಂದ ಪ್ಲೂರಲ್ ಒಳಗೆ ಆಗ್ತವೆ. ಇದು ಟೈಪ್ 1. ನೆಕ್ಸ್ಟ್ ಟೈಪ್ 1ನ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ವಿಡಿಯೋಗೆ ಲೈಕ್ ಮಾಡಿ. ಇನ್ನೂ ನೀವೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ ನಮಸ್ಕಾರ.